ಬಹು ಸುಂದರವಾಗಿ ಹೇಳ್ತಾ ಇದ್ದಾರೆ. ಮನುಷ್ಯನಿಗೆ ಏನು ಬೇಕಾಗಿದೆ ಅಂದ್ರೆ ಸುಖ ಅನ್ನತಕ್ಕಂಥದ್ದು ಬೇಕಾಗಿದೆ. ಆ ಸುಖ ಎದರಿಂದ ಸಿಗುವುದಿಲ್ಲ ಅಂದ್ರೆ ಧನದಿಂದ ಸುಖ ಅನ್ನತಕ್ಕಂಥದ್ದು ಸಿಗುವುದಿಲ್ಲ. ಧನಾತ್ ಧರ್ಮಂ ಭವತಿ, ಧರ್ಮಾತ್ ಸುಖಂ ಭವತಿ ಅಂತ ಹೇಳ್ತಾ ಇದ್ದಾರೆ. ಧನದಿಂದ ಏನಾಗಬೇಕಂದ್ರೆ ಧರ್ಮ ಅನ್ನತಕ್ಕಂಥದ್ದಾಗಬೇಕು. ದಾನ ಧರ್ಮದಿಂದ ಮನುಷ್ಯನಿಗೆ ಸುಖ, ಶಾಂತಿ, ನೆಮ್ಮದಿ ಅನ್ನತಕ್ಕಂಥ ಸಿಗ್ತದೆ. ನಾವು ಗಳಿಸ್ತಾ ಇದ್ದೇವೆ ಪುಣ್ಯಾತ್ಮರೇ, ಆ ಗಳಿಸಿದರಲ್ಲಿ ನಾವು ಏನು ಮಾಡ್ಬೇಕಂದ್ರೆ, ನಾವು ಇವತ್ತು 100 ರೂಪಾಯಿ ಗಳಿಸ್ತಿದ್ವು ಅಂದ್ರೆ 5 ರೂಪಾಯಿ ದಾನವನ್ನು ಮಾಡ್ಬೇಕಂತ. 5 ರೂಪಾಯಿ ಆಗಲಿಲ್ಲ ಅಂದ್ರೆ 2.5 ರೂಪಾಯಿ ದಾನ ಮಾಡ್ಬೇಕಂತ. 2.5 ರೂಪಾಯಿ ಆಗಲಿಲ್ಲ ಅಂದ್ರೆ 1 ರೂಪಾಯಿ ದಾನ ಮಾಡ್ಬೇಕಂತ. ಇದು ಧರ್ಮದ ಒಂದು ಮರ್ಮದ ಪುಣ್ಯಾತ್ಮರೇ. ಅದಕ್ಕಾಗಿ ಇಲ್ಲಿ ಶ್ರೀಮನ್ ನಿಜಗುಣ ಶಿವಯೋಗ ಹೇಳ್ತಾ ಇದ್ದಾರೆ, ವಿತರಣದೊಡನೆ ಭೋಗಿಸುವುದರ್ಥವನ್ನು. ನೀನು ಊಟ ಮಾಡು, ಮತ್ತು ನೀ ಏನು ಮಾಡು, ಈ ಸಮಾಜಕ್ಕೆ ನೀ ಏನು ಮಾಡು ಅಂದ್ರೆ ಸ್ವಲ್ಪ ಅದರಲ್ಲಿ ಕೊಡತಕ್ಕಂಥ ಬುದ್ಧಿ ನಿನ್ನಲ್ಲಿ ಇರಬೇಕು. ಯಾಕಂದ್ರೆ ಭಾಳ ಮಂದಿ ಶ್ರೀಮಂತರು ಇರ್ತಾರೆ, ಕೊಡತಕ್ಕಂಥ ಬುದ್ಧಿ ಇರುವುದಿಲ್ಲ. ಅದಕ್ಕಾಗಿ ಹೇಳ್ತಾ ಇದ್ದಾರೆ, ಶತೇಶು ಜಾಯತೆ ಶೂರಃ, ಸಹಸ್ರೇಶು ಚ ಪಂಡಿತಃ, ದಶಸಹಸ್ರೇಶು ಚ ವಕ್ತ್ರ, ದಾತಾ ಭವತಿ ವಾನವ ಅಂತ ಹೇಳ್ತಾ ಇದ್ದಾರೆ. 100 ಜನರಲ್ಲಿ ಒಬ್ಬ ಶೂರ ಸಿಗ್ತಾ ಇದ್ದಾನೆ ಪುಣ್ಯಾತ್ಮರೇ. 10,000 ಜನರಲ್ಲಿ ಒಬ್ಬ ಏನು ಸಿಗ್ತಾ ಇದೆ ಅಂದ್ರೆ ದಶಸಹಸ್ರೇಶು ಚ ವಕ್ತ್ರ, ಯಥಾರ್ಥವಾಗಿ ಹೇಳತಕ್ಕಂಥ ಒಬ್ಬ ವಕ್ತ್ರ ಸಿಗ್ತಾ ಇದ್ದಾನೆ. ಆದ್ರೆ ಎಕ್ಸ್ಪ್ರೆಸ್ ಐತ್ರಿ ಇಂದ ದಾತಾ ಭವತಿ ವಾನವ, ಒಬ್ಬ ದಾನಿ ಸಿಗುದು ಭಾಳ ಕಠಿಣದ. ಒಬ್ಬ ನೀವೆಲ್ಲ ದಾನ ಮಾಡಿದ್ರೇನ ಇಂಥ ಒಂದು ದೊಡ್ಡ ಮಠ ಆಗಿದೆ ಪುಣ್ಯಾತ್ಮರೇ. ಯಾಕಂದ್ರೆ ದಾನವನ್ನ ಮಾಡಬೇಕು, ನಾವು ಕೊಡಬೇಕು. ಉತ್ತಮನಾದವಂಗೆ ಮಗಳಂ ಸತ್ಪಾತ್ರದ ದಾನಮಂ ಅಂತ ಇದ್ದಾರೆ. ನಿಮ್ಮ ಮಗಳನ್ನ ಕೊಡಬೇಕಾಗಿತ್ತಂದ್ರೆ ನೀವೇನು ಮಾಡ್ತೀರಿ? ವಿಚಾರ ಮಾಡಿ ಒಳ್ಳೆಯ ಮನೆತನಕ್ಕೆ ಹೆಂಗೆ ಕೊಡ್ತಾ ಇದ್ದೀರಲ್ಲ, ಹಂಗೆ ದಾನವನ್ನ ಕೊಡಬೇಕಾಗಿತ್ತಂದ್ರೆ ಸತ್ಕಾರ್ಯಕ್ಕೆ ಕೊಡಬೇಕು. ಅದನ್ನೇ ಪರಮಾನುಭವ ಬೋಧೆಯಲ್ಲಿ ಹೇಳ್ತಾ ಇರೋದು. ಧನ ಕನಕ ವಸ್ತ್ರ ವಾಹನಾದಿಗಳನ್ನು ನೀತಿ ಯುಡಗದೆ ಸತ್ಪಾತ್ರದೊಳು ಈವುದೇ ದಾನವೆಂದೆನಿಪುದು ಮಿಸುನ್ನಿವನ್ನದ ಗಾತ್ರೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಮಗೇನು ಭಗವಂತ ಕೊಟ್ಟಿದ್ದಾನ, ಧನ ಕನಕ ವಸ್ತ್ರ ವಾಹನ ನಿಮಗೇನು ಕೊಟ್ಟಿದ್ದಾನಲ್ಲ, ಅದರಲ್ಲಿ ಸ್ವಲ್ಪ ಕೊಟ್ಟು ತಿಂದು ಅಂದ್ರೆ ಅದರಿಂದ ಪುಣ್ಯ ಬರ್ತದ. ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಅದು ಮುಂದೆ ಕಟ್ಟಿಯುವುದು ಬುತ್ತಿ ಸರ್ವಜ್ಞ ಅಂತ. ಒಬ್ಬ ಬಡವ ಅವ್ವ ಮಗ ಇದ್ರಿ, ಅವ್ರು ಭಾಳ ಬಡತನ ಇತ್ತು, ಭಾಳ ಬಡತನ ಇತ್ತು. ಅವು ಮಗ್ಗ ಹೇಳು ಎಲ್ಲರ ದಗದ್ ಹತ್ತೈತೆ ನೋಡು, ಸಂಜೆ ಹೊತ್ತು ಭೋಜನಕ್ಕೆ ಏನಿಲ್ಲ ಅಂತಂದ್ರೆ. ಅಂದ್ರು ಏನು ಮಾಡಿಳು ಅಂದ್ರೆ, ಎರಡು ರೊಟ್ಟಿ ಕೊಟ್ಟು ದಗದಕ್ಕೆ ಹಚ್ಕೊಟ್ಳು ಮಗನಿಗೆ. ಹಚ್ಕೊಟ್ಳು. ಹಚ್ಕೊಟ್ಳು ಒಳಗಾಗಿ ಏನಾಗಿತ್ತಂದ್ರೆ, ಹೋದವ ನಡ್ಕೋತ ನಡ್ಕೋತ ಹೋದ. ಈಗಿನಾಗ ಬಸ್ ಅದು ಇರಲಿಲ್ಲ.
ಇರುವ ಹೊತ್ತಿನಲ್ಲಿ ಏನಾಯ್ತಂದ್ರೆ ಬಾವಿಯನ್ನು ನೋಡಿದ, ಅದ್ರ ದಂಡಿಗೆ ಒಂದು ರೊಟ್ಟಿ ಊಟ ಮಾಡಿದ, ಇನ್ನೊಂದು ತಿನ್ಬೇಕಂತಿದ್ದ. ಅಷ್ಟ್ರೊಳಗೆ ನಾಯಿ ಬತ್ರಿ. ಅದು ನಾಯಿ ಬತ್ತು. ಅವಂದ ಪಾಪ ಯಾವ್ದು ರೂಪದ ಪರಮಾತ್ಮ ಬರ್ತಾನ ಅನ್ನೋದು ಗೊತ್ತಿಲ್ಲ. ಆ ಇದ್ದ ಒಂದು ರೊಟ್ಟಿಯನ್ನು ಏನು ಮಾಡಿದ ಅಂದ್ರೆ ಆ ನಾಯಿಗೆ ಹಾಕಿದ. ಹಂಗೆ ಮುಂದೆ ಹೋದ್ರೆ ಅವ ಅಲ್ಲಿ ಮುಂದೆ ಒಂದು ದೊಡ್ಡ ದೇಶದ ರಾಜ ಏನು ಮಾಡ್ತಿದ್ದ ಅಂದ್ರೆ ಅವ ಒಂದು ಇಂಥ ಒಂದು ದೊಡ್ಡ ಒಂದು ಬಿಸಿನೆಸ್ ಇದು ಮಾಡಿದ್ದ. ನಾವು ಒಂದು ತಕಡಿ ಇಟ್ಟಿದ್ದವ. ಏನು ತಕಡಿ ಇಟ್ಟಿದಂದ್ರೆ ನಾವೇನು ದಾನ ಧರ್ಮಾದಿಗಳನ್ನ ಮಾಡ್ತವದ ಅದನ್ನು ಒಂದು ಪರಡ್ಯಾಗ ನಾವು ಹೇಳಿ ಒಂದು ಕಲ್ಲು ಹಿಡಿದು ಅದರ ಸಮನಾಗಿರತಕ್ಕಂಥ ಸಂಪತ್ತನ್ನು ಕೊಡ್ತಿದ್ದವ. ಕೊಡ್ತಿದ್ದ. ಇವು ನಂಬರ್ ಹಚ್ಚಿದ ಏನಾಗ್ತೈತಿ ಆಗ್ಲತ್ತಿ ನೋಡಿಲ್ಲ, 1 ರೂಪಾಯಿ ಕಿಲೋ ಅಕ್ಕಿ ಸಿಗ್ತಾವ, ನನ್ನ ಕಂಡಪಟ್ಟಿ ನಂಬರ್ ಹಚ್ತಾವು ನೋಡಿಲ್ಲ. ಈಗರೆ ಆಧಾರ್ ಕಾರ್ಡ್ ತೊಗೊಂಡು ಹೊಂಟ್ರೆ ನೆನಪೈತಿಲ್ಲ ನಿಮಗೆ? ಯವ್ವ ಬಸ್ನಾಗೆಲ್ಲ ನಿಮ್ಮದರ ಕಾರಬಾರ ನೋಡು, ಏನು ಬತ್ತು ಗೌರ್ಮೆಂಟ್ ಅಂತ ನಾನು ಹಂಗಾರೆ ಭಾಳ ಖುಷಿ ಆಗೈತಿ, ಎಲ್ಲ ನಿಮ್ಮದ ಮೆಜಾರಿಟಿ ಇರಲಿ. ಅವ ಏನು ಮಾಡ್ದ ಅಂದ್ರೆ ಇಲ್ಲಿ ಅವು ನಂಬರ್ ಹಚ್ಚಿದ ಬಡುವ ಪಾಪ, ತಿನ್ನಾಕ ಸಂಜೆ ಹೊತ್ತು ಊಟ ಇರಲಿಲ್ಲ. ಅವ ಮಗ ಇಬ್ಬರ ನಂಬರ್ ಹಚ್ಚಿದ, ಹಚ್ಚದಡ ಇಲ್ಲ, ಅವನು ನಂಬರ್ ಬತ್ತು. ಅವ ತನ್ನ ಜೀವನದಾಗ ದಾನ ಧರ್ಮ ಪರೋಪಕಾರಾದಿಗಳನ್ನ ಮಾಡಲಿ. ಯಾಕೆ ಬಡತನಿತ್ತು, ಬಡತನ ತನಗ ಉಣ್ಣಾಕಿರ್ಲಿಲ್ಲ, ಇನ್ನೊಬ್ರಿಗೆ ಏನು ದಾನ ಮಾಡಕ್ಕೆ ಸಾಧ್ಯ ಅದ ರೀ ಪಾಪ. ಅವಂದ ನನ್ನ ಜೀವನದಾಗ ನಾ ಏನು ದಾನ ಧರ್ಮ ಪರೋಪಕಾರಾದಿಗಳನ್ನ ಮಾಡಿಲ್ಲ. ಯಾಕೆ? ಜಗಮೇ ಪಾಂಚರತ್ನ ಅಂತ, ಜಗತ್ತಿನಲ್ಲಿ 5 ರತ್ನಗಳದಾವಂತ. ಹರಿಭಜನ, ಗುರು ಮಿಲನ, ದಯಾ, ಧರ್ಮ ಅವ್ರ ಉಪಕಾರ ಅಂತ ಹೇಳ್ತಾ ಇದ್ದಾರೆ. ಈ 5 ರತ್ನಗಳು ಇರ್ಬೇಕು ನಮ್ಮ ಜೀವನದಲ್ಲಿ. ಪರಮಾತ್ಮನ ಚಿಂತನೆ, ಗುರುವಿನ ಈ ತಾಯಿಯವರದಾರ ದಿನ ಒಮ್ಮೆರೆ ಬಂದು ದರ್ಶನ ತಗೊಂಡು ಹೋಗಬೇಕ ನೀವು. ಇದು ಗುರು ಮಿಲನ. ಬರೀ ಮಠ ಕಟ್ರಿ ನೀವು ಮನ್ಯಾಗ ಉಳಿದ್ರಿ ಅವರ ಬಂದ್ ಬಂದು ವಾರ ಅಂದ್ರೆ ಅಲ್ಲ, ಮ್ಯಾಲೋ ಮ್ಯಾಲ ಇಂಥ ಕಾರ್ಯಕ್ರಮ ಆದಿಗಳು ನಡಿಬೇಕು ಪುಣ್ಯಾತ್ಮರೇ, ಅದಕ್ಕೆ ಗುರು ಮಿಲನ ಅಂತಾರೆ. ಹಿಂಗ ಆಯ್ತು. ಮುಂದೆ ದಾನ ಧರ್ಮ ಉಪಕಾರ ನಾ ಏನೂ ಮಾಡಿಲ್ಲ, ಏನು ಹೇಳಿ ಅಂದವ. ಆಗ ನೆನಪಾತ್ರ ಅವಾಗ ಬರುತ್ನ್ಯಾಗ ಏನಾಗಿತ್ತಂದ್ರೆ ಹಸದ ನಾಯಿಗೆ ಒಂದು ರೊಟ್ಟಿಯನ್ನು ಹಾಕಿದ್ದೀನಿ, ನಾ ಅದನ್ನೇ ಮಾಡಿದನ, ನನ್ನ ಜೀವನದಾಗ ದಾನ ಏನೂ ಮಾಡಿಲ್ಲ ಅಂತ ವಿಚಾರ ಮಾಡಿದವ. ಆದ ಅಂದ ಬಾಯಿಲೆ ಅಂದ, ಏನಂದ, ನನ್ನ ಜೀವನದಾಗ ಒಂದು ಉಪಕಾರ ಮಾಡೀನ, ಹಸದ ನಾಯಿಗೆ ಒಂದು ರೊಟ್ಟಿ ಹಾಕಿದನಂದ, ಒಂದು ಕಲ್ಲಿಟ್ರಿ. ಆಗ ರಾಜ ತನ್ನ ಒಂದು ಆಸ್ಥಾನದಲ್ಲಿರತಕ್ಕಂಥ ಎಲ್ಲ ಸಂಪತ್ತನ್ನು ತಂದ. ಈ ಕಡೆ ತಕ್ಕಡಿ ಪರಡಿ ಒಳಗೆ ಇಟ್ರೆ ಈ ಕಡೆದ ಮ್ಯಾಲೆ ಹೇಳಾಕ ಹೇಳುವಾತ್ರಿ ಅದು. ನೋಡ್ರಿ ಹೆಂಗಿರ್ಬೇಕು. ದಾನದ ಮಹಿಮಾ ಭಾಳ ದೊಡ್ಡದದ. ಅದಕ್ಕಾಗಿ ಹೇಳ್ತಾರ, ತಾನು ಉಣ್ಣದ ಪರರಿಗಿಕ್ಕದ ದ್ರವ್ಯವೇತಕ್ಕೆ ಅಂತ. ನಾವು ಗಳಿಸ್ತಾ ಇದ್ದೇವೆ, ನಾವು ಉಣ್ಣಬೇಕು, ಇನ್ನೊಬ್ಬರಿಗೆ ಕೊಡಬೇಕು. ಎಲ್ಲ ರಾಜ್ಯ ತನ್ನ ಅರಮನೆಯೊಳಗಿಂದ ಸಂಪತ್ತು ತಂದ, ಆದರೂ ಸಹಿತ ಅವೇನು ಪುಣ್ಯ ಮಾಡಿದ್ಲ, ಆ ಪುಣ್ಯ ಪರಡಿ ಮೇಲೆ ಹೇಳುವತ್ತು ಪುಣ್ಯಾತ್ಮರೇ. ಆಗಂದವ ಇಂಥ ಪುಣ್ಯ ಮಾಡಿದನಂದ್ಬಳಕ ನಾ ಯಾಕೆ ಆ ಪುಣ್ಯ ರಾಜ ಕೊಡ್ಬೇಕಂದವ, ನಾ ಪುಣ್ಯ ಕೊಡುದಿಲ್ಲಂತ ಹೊಳ್ಳಿ ಬಂದ. ಹೊಳ್ಳಿ ಬಂದ ಏನು ಸಂಜೆ ಹೊತ್ತು ಅವು ಕೇಳ್ತಾ ಇದ್ದಾಳೆ, ಏನು ಮಾಡಲಿ ಅಂದವ. ಏನು ಮಾಡಲಿ ಅಂದ, ಈ ಮತ್ತೆ ಬರ್ತನೇ ಅದು ಬಾವಿ ಹೈತನ ರೀ. ಆಯ್ತು, ಅದೇನು ನಾಯಿ ಕೂತಿತ್ಲ, ಅಲ್ಲಿದ ಒಂದು ಕಲ್ಲು ಏನು ಮಾಡಿದ ಅಂದ್ರೆ ಬುತ್ತಿ ಅರ್ವ್ಯಾಗ ಕಟ್ಕೊಂಡ ಮನೆಗೆ ಬಂದ. ರಾತ್ರಿ ಏಳಕ್ಕಾಗಿ ತವ್ ಅಂದಳು, ಮಗ ದುಡಿದು ಏನು ತಂದಿದೇನಂತ ಕೇಳಿದಳಕಿ. ಏನು ತರ್ತಾನ ಪಾಪ, ಬರಗೈಲೇ ಬಂದಿದ್ದ.
ಪಾಪ ಮುಖ ಸಪ್ಪಗ ಮಾಡಿದ್ದ. ತಾಯಿ ಅಂತ ಇದ್ದಾಳೆ, ಇಲ್ಲ ಹಂಗ ಬಂದೇನಂದ್ರು, ಮತ್ತೇನೂ ಸಿಗ್ಲಿಲ್ಲ, ಏನು ಮಾಡಲಿ ಅಂದ. ಬುತ್ತಿ ಗಂಟು ಬಿಚ್ಚಿ ಅದು ಅರ್ವಿ ಗಂಟು ನೋಡ್ತಾ ಇದ್ದಾಳೆ ಪುಣ್ಯಾತ್ಮರೇ. ಏನು ನಾಯಿ ಕೂತು ಜಾಗದಾಗಿಂದ ಕಲ್ಲು ಇತ್ತಲ್ಲ, ಅದು ಬಂಗಾರದ ಕಲ್ಲಾಗಿತ್ತು ಪುಣ್ಯಾತ್ಮರೇ, ಬಂಗಾರದ ಕಲ್ಲಾಗಿತ್ತು. ಹೇಳಬೇಕಾದ ತಾತ್ಪರ್ಯ ಏನು ಅಂದ್ರೆ, ನಾವು ದಾನ ಧರ್ಮಾದಿಗಳನ್ನ ಯಾಕೆ ಮಾಡಬೇಕು ಅಂದ್ರೆ ಅದರಿಂದ ಸುಖ ಬರ್ತದ. ನೀವು ಈ ಗ್ರಾಮದವರೆಲ್ಲರೂ ಕೂಡ ಏನು ಮಾಡಿರಿ ಅಂದ್ರೆ ಇಂಥ ಒಂದು ದಾನವನ್ನು ಮಾಡಿ, ಹಣವಿದ್ದಾಗಲೇ ಭಕ್ತಿ, ನೆನವಿದ್ದಾಗಲೇ ಸೇವೆ. ನಾವು ಮಾಡ್ರನ ಏನಾಗ್ತದ ಅಂದ್ರೆ ನಮ್ಗೆ ಸುಖ ಸಿಗ್ತದ. ಹಿಂದೆ ಪುಣ್ಯ ಮಾಡಿರನ ಅದನ್ನ ಪುಣ್ಯ ಈಗ ಊಟ ಮಾಡತ್ತೀರಿ ನೀವು. ಈ ಜನ್ಮದಾಗ ನಾವು ಪುಣ್ಯವನ್ನು ಮಾಡಿದವ್ರು ಅದು ಮುಂದೆ ಊಟ ಮಾಡಕ್ಕೆ ಬರ್ತದ. ಅದಕ್ಕಾಗಿ ದಾನ ಧರ್ಮ ಪರೋಪಕಾರಾದಿಗಳನ್ನು ನಾವು ಮಾಡಬೇಕಾಗ್ತದ. ಅದಕ್ಕಾಗಿ ಹೇಳ್ತಾ, ಅನಿತ್ಯಾನಿ ಶರೀರಾನಿ ವಿಭೋ ನೈವ ಶಾಶ್ವತಃ ನಿತ್ಯ ಸನ್ನಿಹಿತೋ ಮೃತ್ಯು ಕರ್ತವ್ಯೋ ಧರ್ಮ ಸಂಗ್ರಹ ಅಂದಂಗೆ ಶರೀರ ಅನಿತ್ಯದ, ಧರ್ಮ ಅನ್ನತಕ್ಕಂಥದ್ದು ಶಾಶ್ವತದ. ಅಂಥ ಧರ್ಮ ಎದರಿಂದ ಆಗ್ತದ ಅಂದ್ರೆ ಧನದಿಂದ ಆಗ್ತದ ಅಂತ ಹೇಳ್ತಾ, ನಾ ಈ ಊರಿಗೆ ಬರಬೇಕಾಗಿತ್ತಂದ್ರೆ ತಾಯಿಯವರು ಇಲ್ಲ ನೀವು ಬರಬೇಕ್ರಿ, ಮತ್ತು ನಮ್ಗೆ ಹಿಂಗೆ ಕಾರ್ಯಕ್ರಮ ಐತಿ ಅಂದಾಗ ನಾವು ಬನ್ನಿ. ನಮ್ಮ ತಾಯಿಯವರಿಗೆ ನಾವು ಕಾರ್ಯಕ್ರಮ ಇದ್ದಾಗ ನಿನ್ನೆ ಇಲ್ಲಿ ಅವರು ಬಂದರು. ಯಾಕಂದ್ರೆ ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನಿಂದ ಎತ್ತ ಸಂಬಂಧವ ಅಂದಂಗೆ ಜತ್ತ ತಾಲೂಕು ಸಾಂಗ್ಲಿಯಲ್ಲಿ, ಬೀಳಗಿ ತಾಲೂಕು, ಬಾಗಲಕೋಟೆ ತಾಲೂಕು ಬನ್ನಿ ದಿನ್ನಿಯಲ್ಲಿ ಆದರೂ ಸಹಿತ ಒಂದು ಆತ್ಮೀಯ ಸಂಬಂಧ, ಒಂದು ಗುರುವಿನ ಬಾಂಧವ್ಯ ಅನ್ನತಕ್ಕಂಥದ್ದು ಕೂಡ್ಸ್ಯದ. ಆ ತಾಯಿಯವರು ಭಾಳ ಪರಿಶ್ರಮ ಪಟ್ಟ್ಯಾರ. ಅವರ ಒಂದು ಸಾಧನೆ, ಅವರ ಜೀವನವೆಲ್ಲ ತಪಸ್ಸಾಗಿದೆ ಪುಣ್ಯಾತ್ಮರೇ. ಅಂಥ ದಿವ್ಯ ಜ್ಞಾನಿಗಳದಾರ. ಅವರನ್ನು ನೋಡ್ರನ ನಮ್ಮ ಜೀವನ ಸಾರ್ಥಕ ಆಗ್ತದೆ. ನೋಡಿ ಕೆಲರಂ, ಮಾತನಾಡಿ ಕೆಲರಂ, ಮುಟ್ಟಿ ಕೆಲರಂ, ಜೀವರನು ಶಿವನಾಗಿ ಮಾಳ್ಪ ಆಚಾರ್ಯ ಶರಣಾಗು ಅಂದಂಗೆ ಆ ತಾಯಿಯವರ ಸಂಘದಲ್ಲಿ ನೀವು ಇರ್ರಿ, ನಿಮ್ಮ ಜೀವನ ಪಾವನ ಆಗ್ತಾ ಇದೆ ಅಂತ ಹೇಳ್ತಾ, ಅಂಥ ಸದ್ಬುದ್ಧಿಯನ್ನು ಸದ್ಗುರುನಾಥ ನನಗೂ ಕೊಡಲಿ, ನಿಮಗೂ ಕೊಡಲಿ ಅಂತ ಹೇಳ್ತಾ, ಏನೋ ಒಂದು 2 ನಿಮಿಷ ಆಚಾರನೂ ಸಹಿತ ಕ್ಷಮ ಮಾಡಿರಿ ಅಂತ ಹೇಳ್ತಾ ನನ್ನ ವಾಗ್ರೂಪ ಸೇವೆಯನ್ನು ಮುಗಿಸ್ತಾ ಇದ್ದೇನೆ. ಹರ ಓಂ ತತ್ಸತ್, ಹರ ಓಂ ತತ್ಸತ್.